ಗೌರಿ-ಗಣೇಶ ಹಬ್ಬದ ಪ್ರಯುಕ್ತ ಶ್ರೀ ಕ್ಷೇತ್ರ ಆದಿಚುಂಚನಗಿರಿ ಶಾಖಾ ಮಠದ ಬಿಜಿಎಸ್ ಪ್ರೌಢಶಾಲಾ ಆವರಣದಲ್ಲಿ ಗೌರಿ ಗಣೇಶ ಪ್ರತಿಷ್ಠಾಪನೆ ಮಾಡಿ ವಿದ್ಯಾರ್ಥಿಗಳಿಗೆ ಸ್ವಾಮೀಜಿಯವರು ಆಶೀರ್ವಚನ ನೀಡಿದರು.
ಓಂ ಸಾಧ್ಯಂ ಸಂಯುಕ್ತಂ ಮಹಿಮಾ ಮಯಾ ಗೃಹಾಣ ಮಂಗಲಂ ದೀಪಂ ತ್ರೈಲೋಕ್ಯಂ. ಓಂ ಭೂರ್ಭುವಸ್ಸುವಃ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಓಂ ನಮೋ ವ್ರಾತಪತಯೇ ನಮೋ ಗಣಪತಯೇ ನಮಃ ಪ್ರಮಥಪತಯೇ ನಮಸ್ತೆ ಅಸ್ತು ಲಂಬೋದರಾಯ ಏಕದಂತಾಯ ವಿಘ್ನವಿನಾಶಿನೇ ಶಿವಸುತಾಯ ಶ್ರೀವರದಮೂರ್ತಯೇ ನಮಃ. ಓಂ ಶ್ರೀ ಮಹಾಗಣಪತಯೇ ನಮಃ. ದೀಪಂ ದರ್ಶಯಾಮಿ ರಕ್ಷಾಂ ಧಾರಯಾಮಿ. ಯೋ ವೇದಾದೌ ಸ್ವರಃ ಪ್ರೋಕ್ತೋ ವೇದಾಂತೆ ಚ ಪ್ರತಿಷ್ಠಿತಃ ತಸ್ಯ ಪ್ರಕೃತಿಲೀನಸ್ಯ ಪರಸ್ಸ ಮಹೇಶ್ವರಃ.
ಬಿಸಿಲು ಜಾಸ್ತಿ ಇರೋದ್ರಿಂದ, ತುಂಬ ಹೊತ್ತು ನೀವೆಲ್ಲ ಕೂತಿರೋದ್ರಿಂದ ಬೇಗ ಕಾರ್ಯಕ್ರಮನ ಮುಗಿಸ್ಬೇಕು. ಗಣಪತಿ ಹೊಟ್ಟೆ ಯಾಕೆ ದಪ್ಪ ಆಯಿತು, ತಲೆ ಯಾಕೆ ಆನೆಯದು ಬಂತು, ಸೊಂಡಿಲು ಯಾಕಿದೆ ಎಲ್ಲ ಅವ್ರು ಹೇಳ್ತಾರೆ ಸ್ವಾಮಿಗಳು. ಹ್ಞೂ ನಿಮಗೂ ಸುಮಾರು ವಿಚಾರ ಗೊತ್ತಿರುತ್ತೆ, ಆದರೆ ನಿಮಗೆ ಗೊತ್ತಿಲ್ಲದ ಸೂಕ್ಷ್ಮವಾದಂಥ ವಿಚಾರಗಳನ್ನು ಅವ್ರು ಹೇಳ್ತಾರೆ. ಗಣಪತಿ ಕಿವಿ ಯಾಕೆ ಅಗಲವಾಗೈತೆ, ಆನೆದು ಅಗಲಾಗೈತೆ ಅದಕ್ಕೂ ಅಗಲಾಗೈತೆ ಅಂತಲ್ಲ, there is a reason for that. Ganapati ಕಣ್ಣು ಯಾಕೆ ಸಣ್ಣಗಿದೆ, ಗಣಪತಿ ಸೊಂಡ್ಲು ಯಾಕೆ ಆಗಿದೆ, ಎಲ್ಲ ವಿಚಾರಗಳನ್ನ ಅವರು ಹೇಳ್ತಾರೆ. ಓಕೆನಾ? ಆದರೆ ಗೌರಿ ಮತ್ತು ಗಣೇಶ ಅಪ್ಪನ ಬಿಟ್ಟು ಯಾಕೆ ಬಂದರು, ಆ ಕಥೆನೂ ಕೂಡ ಇದೆ. ಕಥೆಗಿಂತ ನಮ್ಮ ದೇಶದಲ್ಲಿ ಪ್ರತಿಯೊಂದು ದೇವರ ಮತ್ತು ಪ್ರತಿಯೊಂದು ಕಥೆಯ ಹಿಂದೆ ಒಂದೊಂದು ತತ್ವ ಇರುತ್ತೆ. ಏನಿರುತ್ತೆ? ತತ್ವ ಇರುತ್ತೆ. ಆ ತತ್ವವನ್ನು ತಿಳ್ಕೊಳ್ಳಿಕ್ಕೆ ಕಷ್ಟ ಅಂತ ಹೇಳಿ ನಿಮ್ಗೆ ಅರ್ಥ ಆಗಾಗೆ, ನಮ್ಗಳಿಗೆ ಅರ್ಥ ಆಗುವಾಗೆ ನಮ್ಮ ಹಿರಿಯರು ಸುಲಭವಾಗಿ ಕೆಲವು ಕಥೆಗಳನ್ನ ಹೇಳ್ಕೊಟ್ಟಿದ್ದಾರೆ.
ಈ ಜಗತ್ತು ಸೃಷ್ಟಿಯಾದ ಸಂದರ್ಭದಲ್ಲಿ, ಯಾವುದು ಸೃಷ್ಟಿಯಾದ ಸಂದರ್ಭದಲ್ಲಿ ಮೊದಲು ಬಂದದ್ದೇನು ಹೇಳ್ತಾರೆ? ಶಬ್ದ. ಎಂಥದ್ದು? ಶಬ್ದ ಬಂತು. ಶಬ್ದದಿಂದ ಈ ಎಲ್ಲ ಕಾಣುವ ಜಗತ್ತು, ಕಣ್ಣಿಗೆ ಕಾಣುವ ಜಗತ್ತು, ನಾವು ನೀವೆಲ್ಲರೂ ಕೂಡ ಬಂದಿದ್ದೇವೆ. ಶಬ್ದಕ್ಕಿಂತ ಮುಂಚೆ ಏನಿತ್ತು? ಒಂದು ಶಕ್ತಿ ಇತ್ತು. ಆ ಶಕ್ತಿ ಯಾವ ರೂಪದಲ್ಲಿತ್ತು? ರೂಪವಿಲ್ಲದ ಸ್ಥಿತಿಯಲ್ಲಿತ್ತು, ಅರೂಪವಾಗಿತ್ತು. ರೂಪವಿಲ್ಲದೆ ಇರುವ, ಕೇಳಿಸ್ಕೊತಾ ಇದ್ದೀರಾ? ಕಾಣದೇ ಇರತಕ್ಕಂಥ ಒಂದು ಶಕ್ತಿ ಕಾಣುವ ರೀತಿ ಬಂದಾಗ ಹೇಗಿರುತ್ತೆ ಅಂತಂದ್ರೆ ಗಣಪತಿ ಥರ ಇರುತ್ತೆ ಅಂತ. ಅರ್ಥ ಆಯ್ತು? ಅಗೋಚರವಾಗಿರ್ತಕ್ಕಂಥ, ಅವ್ಯಕ್ತವಾಗಿರ್ತಕ್ಕಂಥ ಶುದ್ಧ ಚೈತನ್ಯ ಶಕ್ತಿ. ಹೇಳಿ, ಅಗೋಚರವಾದ ಅವ್ಯಕ್ತವಾದ ಶುದ್ಧ ಚೈತನ್ಯ ಶಕ್ತಿ ಹೇಗಿರುತ್ತೆ? ಗಣಪತಿ ಥರ ಇರುತ್ತೆ. ಈಗ ನಾವು ನೀವೆಲ್ಲ ಇದ್ದೇವಲ್ವಾ? ಈಗ ನೀವೆಲ್ಲ ಕೂಡ ನೀವಿರ್ತೀರಿ, ನಾವು ಇರ್ತೇವೆ. ಹಾಗಿದ್ರೆ ಮಧ್ಯೆ ಬಂದೋಗೋದು ಯಾವುದು? ದೇಹ. ಬಂದು ಹೋಗ್ತಕ್ಕಂಥದ್ದು ಒಂದೇ ಥರ ಇರುತ್ತಾ? ಈಗ ನೋಡಿ, ಚಿಕ್ಕ ಹುಡುಗರಾಗಿದ್ದಂಗೆ ಇದ್ದೀರಾ ನೀವು? ಇದ್ದೀರೇನಾ? ಇನ್ನೊಂದು ಸ್ವಲ್ಪ ವರ್ಷ ಆದ್ಮೇಲೆ ಹಿಂಗೆ ಇರ್ತೀರಾ? ಬದಲಾಗ್ತಾ ಹೋಗುತ್ತೆ, ಬದಲಾಗ್ತಾ ಹೋಗುತ್ತೆ. ಅದಕ್ಕೆ ಈ ಜಗತ್ತಿನ ಮೂಲ ಆದಿಮ ಶಕ್ತಿ ಯಾವುದಪ್ಪ ಅಂತಂದ್ರೆ ಗಣಪತಿ ಶಕ್ತಿ ಅಂತ. ಅದಕ್ಕೇನೆ ಎಲ್ಲರಿಗಿಂತ ಪ್ರಥಮವಾಗಿ ಯಾರಿಗೆ ಪೂಜೆ ಮಾಡೋದು? ಗಣಪತಿಗೆ. ಗಣಪತಿ ಪೂಜೆ ಮಾಡೋದ್ರಿಂದ ಏನು ಸಿಗುತ್ತೆ ಅಂತ ಯಾರಾದರೂ ಕೇಳಿದ್ರೆ ಎಲ್ಲ ಸಿಗುತ್ತಂತೆ. ಪೂಜೆ ಮಾಡೋ ರೀತಿ ಮಾಡಿದರೆ ಎಲ್ಲ ಕಷ್ಟಗಳು ಹೋಗಿ ತುಂಬ ಶೀಘ್ರವಾಗಿ ಫಲವನ್ನು ಕೊಡುವ ಯಾರಾದರೂ ದೇವರಿದ್ರೆ ಯಾರದು? ಗಣಪತಿ. ಇನ್ನು ಉಳಿದ ಎಲ್ಲ ದೇವರುಗಳು ಕಾಯಿಸ್ತಾರಂತೆ, ನೋಡೋಣ ತಾಳಿ ನೋಡೋಣ ಅಂತ. ಆದರೆ ಗಣಪತಿ ಮಾತ್ರ ಭಕ್ತಿಯಿಂದ ಪೂಜೆ ಮಾಡಿದರೆ ಇಮ್ಮಿಡಿಯೇಟಾಗಿ ವರ ಕೊಡ್ತಾನಂತೆ. ಅಂತಹ ಗಣಪತಿನ ಇವತ್ತು ನಾವು ಪೂಜೆ ಮಾಡ್ತಾ ಇದ್ದೇವೆ. ಗಣಪತಿ ಮೊದಲು ಬರ್ತಾರ, ಗೌರಿ ಮೊದಲು ಬರುತ್ತಾ? ಯಾರೋ ಒಂದು ಗಣಪತಿ ನಾನು ಬರೋರು ಯಾರು? ಅಮ್ಮ ಫಸ್ಟ್ ಬರ್ತಾಳ, ಮಗ ಫಸ್ಟ್ ಬರ್ತಾನ? ಅಮ್ಮ ಬಂದ್ಮೇಲೆ ತಾನೆ ನಾವೆಲ್ಲ ಬಂದಿರೋದು. ಅದಕ್ಕೆ ಅಮ್ಮ ಮೊದಲು ಬರ್ತಾಳೆ. ಅಮ್ಮ ಅಂದ್ರೆ ಇಲ್ಲಿ ಯಾರು? ಪ್ರಕೃತಿ. ಅಮ್ಮ ಯಾರು?
ಪ್ರಕೃತಿಯ ಸಾಂಕೇತಿಕವಾಗಿ ತಾಯಿಯಾಗಿರ್ತಕ್ಕಂಥ ಗೌರಿ ಇದ್ದಾಳೆ. ಗೌರಿಯ ನಂತರದಲ್ಲಿ ಬರ್ತಕ್ಕಂತಹದ್ದು ಮಗ ಗಣಪತಿ. ಅದಕ್ಕೋಸ್ಕರ ಅಮ್ಮ ನಿನ್ನೆ ಬಂದಿದ್ದಾಳೆ, ಮಗ ಇವತ್ತು ಬಂದಿದ್ದಾನೆ. ಇನ್ನು ಉಳಿದ ಕಥೆಯನ್ನು ಸ್ವಾಮಿಗಳು ನಿಮಗೆ ಹೇಳ್ತಾರೆ. ಒಂದು ನೀವು ಇಟ್ಕೊಳ್ಬೇಕಾಗಿರ್ತಕ್ಕಂಥದ್ದು ಮನಸ್ಸಿನಲ್ಲಿ ಏನು ಗೊತ್ತಾ? ಶ್ರದ್ಧೆಯನ್ನು ಇಟ್ಕೊಳ್ಬೇಕು. ಇಲ್ಲಿ ಬಂದಿರೋದು ಯಾತಕ್ಕೆ? ನೀವು ಓದಕ್ಕೆ ಬಂದಿದ್ರಿ, ಓದ್ಲಿಕ್ಕೆ ಬಂದಿದ್ರಿ, ಹೌದಾ? ಚೆನ್ನಾಗಿ ಓದಿದ್ರೆ ಏನಾಗುತ್ತೆ? ಒಳ್ಳೆ ಕೆಲಸನ, ಒಳ್ಳೆ ಜ್ಞಾನ ಬರುತ್ತಲ್ವಾ? ಒಳ್ಳೆ ಜ್ಞಾನ ಬಂದರೆ ನಿಮಗೆ ಏನು ಸಿಗುತ್ತೆ? ಒಳ್ಳೆ ಕೆಲಸ ಸಿಗುತ್ತೆ, ಒಳ್ಳೆ ಸ್ಥಾನಮಾನಗಳು ಸಿಗ್ತವೆ, ಒಳ್ಳೆ ಗೌರವ ಸಿಗುತ್ತೆ. ಇದೆಲ್ಲದೂ ಒಳ್ಳೇದು ಬರಬೇಕು ಅಂದರೆ ಗಣಪತಿಯನ್ನು ಪೂಜೆಯನ್ನು ಮಾಡಬೇಕು. ಇವತ್ತು ಗಣಪತಿ ಪೂಜೆಯನ್ನು ಮಾಡಿದ್ದೇವೆ, ಭಕ್ತಿಯಿಂದ ಆರಾಧಿಸಿ. ಇನ್ನು ಉಳಿದ ಕಥೆಗಳು ನಿಮಗೆ ಗೊತ್ತಲ್ವಾ? ಹೇಳ್ತಾರೆ ಸ್ವಾಮಿಗಳು ಹೇಳ್ತಾರೆ. ಆದರೆ ಒಂದೇ ಒಂದು, ಗಣಪತಿಗೂ ಷಣ್ಮುಗನಿಗೂ ಗೆದ್ದವ್ರು ಯಾರು? ತುಂಬ ಕಷ್ಟ ಬಿದ್ದವ್ರು ಯಾರು?
ಷಣ್ಮುಖ.
ಷಣ್ಮುಗ ಅಲ್ವಾ? ಜಗತ್ತಿನ ಸುತ್ತಲಿಕ್ಕೆ ಅಂತ ಹೊರಟವ್ರು ಯಾರು? ಇಬ್ಬರು ಹೋಗ್ಬೇಕಾಗಿತ್ತು, ಹೋದವ್ರು ಯಾರು? ಕೊನೆಗೆ ಗಣಪತಿಯ ದೊಡ್ಡತನ ಏನು ಗೊತ್ತಾ? ಎಲ್ಲರೂ ಜಗತ್ತ ಪಿತರ ಒಂದೇ ಪಾರ್ವತಿ ಪರಮೇಶ್ವರ ಅಂತ ಹೇಳಿ ಗಣಪತಿ ಮೂರು ಸುತ್ತು ಸುತ್ತಿಬಿಟ್ಟು ಆರಾಮಾಗಿ ಕುಳಿತುಕೊಂಡ್ಬಿಟ್ನಂತೆ. ಅವನಿಗೆ ಪ್ರೈಸ್ ಕೊಟ್ಟರು. ಗಣಪತಿ ಆಮೇಲೆ ಏನು ಮಾಡ್ದೆ ಗೊತ್ತಾ? ನನಗೆ ಪ್ರೈಸ್ ಬಂದ್ರೂ ಕೂಡ ನಿಜವಾಗಿಯೂ ಕಷ್ಟ ಬಿದ್ದಿರೋನು ಯಾರು ಅಂತ ಹೇಳಿ ಕೊನೆಗೆ ಅವನಿಗೇನೆ ಪ್ರೈಸ್ ಕೊಟ್ಬಿಟ್ನಂತ ವಾಪಸ್. ನಾವು ಕೊಡ್ತಿದ್ವಾ? ಏನು ಮಾಡ್ತಿದ್ವಿ? ಏ ನಾನಪ್ಪ ಹಂಡ್ರೆಡ್ ಮೀಟ್ರ್ ಓಡಿರೋದು ನಿನ್ಗೆ ಯಾಕೆ ಕೊಡಲಿ ಅಂತ ಅಂದ್ಬಿಟ್ಟು ನಾವೇ ಇಟ್ಕೊಳ್ತಾ ಇದ್ವಿ. ಅದಕ್ಕೋಸ್ಕರ ಶ್ರಮಕ್ಕೆ ಎಲ್ಲಿ ಬೆಲೆ ಇದೆಯೋ ಅಂಥ ಶ್ರಮವನ್ನು ಗೌರವಿಸ್ತಕ್ಕಂಥ ದೇವರು ಯಾರು? ಗಣಪತಿ. ಸ್ವತಃ ತಾನು ಗೆದ್ದಿದ್ರು ಶ್ರಮ ವಹಿಸಿ ಭೌತಿಕವಾಗಿ ಗೆದ್ದಿದ್ದಾನೆ ಅಂತ ಹೇಳಿ ಕೊನೆಗೆ ತನಗೆ ಬಂದ ಪ್ರಶಸ್ತಿಯನ್ನು ತಾತ್ವಿಕವಾಗಿ ಗಣಪತಿ ಗೆದ್ದಿದ್ರು ಶ್ರಮದ ದೃಷ್ಟಿಯಿಂದ ಯಾರು ಗೆದ್ದಿದ್ರು? ಷಣ್ಮುಗ ಗೆದ್ದಿದ್ದ, ಷಣ್ಮುಗನಿಗೆ ಕೊಟ್ಟರು. ನೀವು ಕೂಡ ಅಷ್ಟೇನೆ, ಗಣಪತಿಯಿಂದ ನಿಮಗೆ ವರ ಬೇಕು ಅಂತಂದರೆ ಷಣ್ಮುಗನ ರೀತಿಯಲ್ಲಿ ಕೆಲಸ ಮಾಡಬೇಕು. ಗಣಪತಿ ಹೆಂಗೆ ಸುತ್ತ ಸುತ್ತಿಬಿಟ್ನೋ ಹಂಗೆ ನಾವು ಕೂಡ ಎಕ್ಸಾಮ್ ಮೂರು ದಿನ ಇದ್ದಾಗೆ ಎದ್ಬಿಟ್ಟು ನಾವು ಓದ್ಬಿಡ್ತೀವಿ ಅಂತ ಹೇಳಿ ಓದಕ್ಕೆ ಹೋದರೆ ಗಣಪತಿ ಅಂಥವ್ರಿಗೆ ಆಶೀರ್ವಾದವನ್ನು ಮಾಡೋದಿಲ್ಲ. ಚೆನ್ನಾಗಿ ಓದಿ, ಇನ್ನೊಂದು ಸಲ ಬಂದಾಗ ನಿಮ್ಮೆಲ್ರಿಗೂ ಕೂಡ ಸತ್ಸಂಗ ಭಜನೆಯನ್ನು ಮಾಡೋಣ. ತುಂಬ ಶ್ರದ್ಧೆಯಿಂದ ಇರಬೇಕು, ಶಿಸ್ತಿನಿಂದ ಇರಬೇಕು, ಚೇಷ್ಟೆ ಮಾಡಬಾರ್ದು. ಅರ್ಥ ಆಯ್ತಾ?
ಕೇಳಿಸ್ಕೊತಾ ಇದ್ದೀರಾ? ತುಂಬ ಶಿಸ್ತಿನಿಂದ ಇದ್ದು ಯಾರೇ ಬಂದರೂ ಮುಗಿ ಬೀಳಕ್ಕೆ ಹೋಗ್ಬಾರ್ದು. ನೋಡೋ ಒಂದು ಕೆದಕ್ ಮಾಡುತ್ತೆ, ಇದು ಮಾಡ್ತಿರ್ತಾನೆ. ಶ್ರದ್ಧೆಯಿಂದ ಓದಿ ಗಣಪತಿಯನ್ನು ಪ್ರಾರ್ಥನೆ ಮಾಡಿ, ನಾವು ಕಷ್ಟ ಬಿದ್ದು ಓದ್ತೇವೆ, ನಮ್ಗೆ ವರ ಕೊಡು ಪಾಪ ಸ್ವಾಮಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಗೌರಿ ಮತ್ತು ಗಣೇಶ ಇಬ್ಬರು ನಿಮ್ಗೆ ಆಶೀರ್ವಾದವನ್ನು ಚೆನ್ನಾಗಿ ಮಾಡ್ತಾರೆ ಅಂತ ಹೇಳ್ತಾ ಗೌರಿ ಗಣೇಶ ಹಬ್ಬದ ಈ ಸಂದರ್ಭದಲ್ಲಿ ಸರ್ವರಿಗೂ ಕೂಡ ಆಶೀರ್ವಾದವನ್ನು ನಿಮಗಾಗಿ ಪ್ರಾರ್ಥನೆ ಮಾಡಿ ನಾನು ಮಾತು ಮುಗಿಸ್ತೇನೆ. ಜೈ ಶ್ರೀ ಗಣಪತಿ. ಆದರೆ ನೀವಿದ್ರ ಇಲ್ಲ, ಇನ್ನೊಂದು ತೊಂಬತ್ತು ವರ್ಷ ಆದ್ಮೇಲೆ ಏನಾಗ್ತೀರಿ? ಈ ದೇಹ ಇರೋದಿಲ್ಲ. ಆದ್ರೆ ನೀವು ಇರ್ತೀರಾ ಇಲ್ವಾ? ಇರ್ತೀರಿ. ನೀವು ಇರ್ತೀರಿ, ನಾವು ಇರ್ತೇವೆ. ದೊಡ್ಡ ಗುರುಗಳು ಇಲ್ದಂಗೆ ಕಾಣಿಸ್ತಾರಲ್ವ ಇವಾಗ, ಅವರು ಇದ್ದಾರೆ.
ಕೊಡ್ತಾ ಇರೋದು ಎಲ್ಲ ಒಂದು ಸ್ವಲ್ಪ ವಿಡಿಯೋ ಮಾಡ್ಬೋದು.
ಎಲ್ಲಿ ಇವರು? ಎಲ್ಲಿ? ವಿಡಿಯೋ ಮಾಡಿ ಫೋಟೋ ಮಹೇಶ್ ತೆಗಿ ಫೋಟೋ.